ನಮಸ್ಕಾರ. ನಿನ್ನೆ ನಡೆದಂತಹ ಘಟನೆಯಲ್ಲಿ ಒಂದು ಈ ನಗರದ ಪಿಕಳೆ ರಸ್ತೆಯಲ್ಲಿ ಕಾರಿನಲ್ಲಿ ಕುಂತಂತ ಮಹಿಳೆ ಸಾವನ್ನಪ್ಪಿತ್ತು. ಒಂದು ದೊಡ್ಡ ಮರ ಇತ್ತು. ಆ ಮರದ ಕೆಳಗಡೆ ಒಂದು ಕಾರ್ ಇತ್ತು. ಕಾರಲ್ಲಿ ಒಬ್ಬ ಮಹಿಳೆ ತನ್ನ ಸೊಸೆಗೆ ಒಂದು ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಆಸ್ಪತ್ರೆಗೆ ಬಂದಾಗ ಕಾರಲ್ಲಿ ಕುಂತಾಗ ಮರ, ಒಂದು ದೊಡ್ಡ ಮರ ಆ ಕಾರ್ ಮೇಲೆ ಬಿದ್ಕೊಂಡು ಆ ಮಹಿಳೆ ಸಾವನ್ನಪ್ಪಿದ್ಲು. ಆ ಸಾವನ್ನಪ್ಪಿದಾಗ ತೀವ್ರ ಒಂದು ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಅದ್ರ ಒಂದು ವಾರದ ಹಿಂದೆ ನಮ್ಮ ಅಂಕೋಲಕ್ಕೆ ಶಾಸಕರು ಈ Karwar ನಗರದಲ್ಲಿ ಎಲ್ಲಾ ಕಡೆ ರೌಂಡ್ಸ್ ಹಾಕಿದ್ರು. ಅಂದ್ರೆ ಈ ಮರವನ್ನ, ಹಳೆ ಮರವನ್ನ ಕಡಿಲೇಬೇಕು ಅಂತ ಹೇಳ್ಕೊಂಡು ನಗರಸಭಾ ಪೌರಾಯುಕ್ತರಿಗೆ, ಅದೇ ರೀತಿ ಎಲ್ಲ ಅಧ್ಯಕ್ಷ ಸದಸ್ಯರಿಗೆ, ಅದೇ ರೀತಿ ತಹಶೀಲ್ದಾರ್ಗೆ, ಅಸಿಸ್ಟೆಂಟ್ ಕಮಿಷನರ್ ಎಲ್ಲರಿಗೆ ತಗೊಂಡು ಹೋಗಿ ರೌಂಡ್ಸ್ ಕೂಡ ಹಾಕಿದ್ರು. ಆದ್ರೆ ನಿನ್ನೆ ನಡೆದಂತ ಘಟನೆಯಲ್ಲಿ ಸಾಹೇಬರು ಬೆಂಗಳೂರಲ್ಲಿ ಇದ್ರು ಅಂತೆ. ಈ ಅವರು ಈಗ ಇಲ್ಲೇ ನಿಂತ್ಕೊಂಡು, ನಗರದಲ್ಲಿ ನಿಂತ್ಕೊಂಡು ಮರವನ್ನು ಕಡ್ಲಿಕ್ಕೆ ಬೆಂಗಳೂರಿಂದ ರಾತ್ರಿ ಬಂದ್ಕೊಂಡು ಬೆಳಗಿಂದನೇ ಇವತ್ತು 2-3 ಮೀಟಿಂಗ್ ಅನ್ನು ತಗೊಂಡು ಈಗ ಆ ಸ್ಥಳದಲ್ಲೇ ಇದ್ದಾರೆ. ಕ್ಷೇತ್ರದ ಶಾಸಕರು ಸತೀಶ್ ಸೈಲ್ ಅವರಿದ್ದಾರೆ. ಏನ್ ಹೇಳ್ತಾರೆ ಕೇಳುವ. ಸರ್, ನಿನ್ನೆ ನಡೆದಂತ ಒಂದು ದೊಡ್ಡ ದುರಂತ, ತಾವು ಒಂದು 10 ದಿವಸ ಹಿಂದೆನೆ ಒಂದು ರೌಂಡ್ಸ್ ಕೂಡ ಹಾಕಿದ್ರಿ, ಎಲ್ಲ ಅಧಿಕಾರಿಗಳನ್ನ ತಗೊಂಡು ಕೂಡ ರೌಂಡ್ಸ್ ಹಾಕಿದ್ರಿ ಸರ್. ಅಂದ್ರೆ ಈ ಮರವನ್ನ ಕಡಿಬೇಕು ಅಂತ ಹೇಳ್ಕೊಂಡು. ಆದ್ರೆ ಇವ್ರು ಯಾರು ಕೂಡ ಈ ರೀತಿ ಇದೇ ಮಾಡ್ಲಿಲ್ಲ. ಆದ್ರೆ ಈಗ ಅನ್ಸ್ತಾ ಇದೆ ಶಾಸಕರು ಮಾಡಿದ್ದು ಸರಿ ಇದೆ ಅಂತ ಹೇಳ್ಕೊಂಡು. ಸರ್, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಏನಾಗಿದೆ, Karwarದಲ್ಲಿ ಮರಗಳು 150, 250 ಹೀಗೆ ವರ್ಷಗಳ ಮರಗಳಿವೆ. ಮರಗಳನ್ನು ನಾವು ಕಡಿಬಾರ್ದು, ಹೌದು, ಪರಿಸರಕ್ಕೆ ನಾವು ತಕ್ಕಂತೆ ನಾವು ಕೆಲಸ ಮಾಡಬೇಕಾಗ್ತದೆ. ಆದರೆ ಏನಾಗಿದೆ, ಈ ಮರಗಳಿಂದ ಟೊಂಗೆಗಳು ಬಿದ್ದು ನಾವು ಬೀಳುವ ಮೊದಲೇ ಹೇಳಿದ್ದೇನೆ ನೋಡಿ, ಈ ಸಲ ಮಳೆ ಮತ್ತು ಗಾಳಿ ಹೆಚ್ಚಿದೆ, ಆದ್ದರಿಂದ ನಾವನ್ನು ಕಡಿಬೇಕಾಗ್ತದೆ ಅಂತ ಹೇಳ್ಕೊಂಡು. ಆದರೆ ಯಾರೂ ಸ್ವಲ್ಪ ನಿಷ್ಕಾಳಜಿತನ ಅಂತ ಕಾಣ್ತದೆ. ಆದರೂ ಸಹ ನಾನು ಕಮಿಷನರ್, ಪೊಲೀಸ್ ಆಫೀಸರ್ ಎಲ್ಲರಿಗೂ ತಗೊಂಡು ಈ 10 ದಿವಸ ಹಿಂದೆ ಒಂದು ರೌಂಡ್ ಹಾಕಿದ್ದೆ. ಆವಾಗ ಅದನ್ನು ಜನರ ಕಲ್ಪನೆಗೂ ತಂದಿದೆ, ಆಫೀಸರ್ಸ್ ಕಲ್ಪನೆ ತಂದಿದೆ. ಮತ್ತು ಆದರೂ ಸಹ ಇವತ್ತು ಇದು ಆಯಿತು. ಅದಕ್ಕಾಗಿ ನಾನು ಇಮ್ಮಿಡಿಯೇಟ್ಲಿ ಎಲ್ಲ ಆ್ಯಕ್ಷನ್ ತಗೊಂಡು ಎಲ್ಲ ಅಧಿಕಾರಿಗಳನ್ನು ಕರೆದು ಇದನ್ನು ಕಟ್ ಮಾಡಿಸಿ ಮತ್ತು ಈ ಗಿಡಗಳಿಗೆ 1ರಿಂದ 1ಕ್ಕೆ 15ರಂತೆ ಗಿಡಗಳನ್ನು ನೆಟ್ಟಬೇಕಂತ ಮಾನ್ಯ DC ಅವರು ಮತ್ತು ನಾವೆಲ್ಲ ಕೂಡ್ಕೊಂಡು ಡಿಸಿಷನ್ ತಗೊಂಡಿದ್ದೇವೆ. ಮತ್ತು ಎಲ್ಲ ಸಂಘ ಸಂಸ್ಥೆಗಳಿಂದ 1ಕ್ಕೆ 15 ಗಿಡಗಳನ್ನು ನೆಟ್ಕೊಂಡು ಇಲ್ಲಿ ಆಗುವಂಥ ಈ ದುರಂತಗಳನ್ನು ತಪ್ಪಿಸ್ತೇವೆ ಅಂತ ಹೇಳ್ಕೊಂಡು ನಮ್ಮ ಮಾನ್ಯ ವಿಧಾನಸಭಾ ಸದಸ್ಯರು ಮೇಡಮ್ ಬಂದಿದ್ದರು. ಆಮೇಲೆ ಎಲ್ಲ ಆಫೀಸರ್ಸ್ ಕೂಡಿ ಇದನ್ನು ಡಿಸಿಷನ್ ತಗೊಂಡಿದ್ದೇವೆ. ಆ್ಯಂಡ್ ನಾವು ಇಮಿಡಿಯೇಟ್ಲಿ ಇದನ್ನು ಜನರಿಗೆ ತೊಂದರೆ ಆಗದಿದ್ದಂಗೆ ನೋಡ್ಕೊಳ್ತೇವೆ.
ಸರ್, ಈ ಪರಿಸರವಾದಿಗಳು ಬಂದ್ಕೊಂಡು ಸುಳ್ಳೆ ಡೊಂಗಿ ಡೊಂಗಿ ಪರಿಸರವಾದಿಗಳು ಇವರು. ಇವರೊಂದು ಸರಿ ಸರಿ ಪರಿಸರವಾದಿಗಳಲ್ಲ. ಯಾವುದೇ ಒಂದು ಮರನ ಕಡಿಬೇಕಾದ್ರೆ ಮಧ್ಯದಲ್ಲಿ ಬಂದ್ಕೊಂಡು ಎಲಿಗೇಷನ್ ಹಾಕೋದು, ಅದು ಮಾಡೋದು, ಇದು ಮಾಡೋದು ಮಾಡ್ತಾರೆ ಸರ್. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಅಲ್ಲ, ಅವರಿಗೆ ನಾನು ಮೊನ್ನೆನೂ ಒಂದು ಮೀಟಿಂಗ್ನಲ್ಲಿ ಹೇಳಿದ್ದೇನೆ, ಒಂದು ಓಪನಿಂಗ್ ಬಂದಾಗ ಹೇಳಿದ್ದೇನೆ. ಯಾರು ಅಡ್ವೊಕೇಟ್ ಪೈ ಅವರು ಬಂದಿದ್ದರು. ನಾನು ಹೇಳಿದೆ ಅವರಿಗೆ, ಸುಮ್ಮನೆ ನೀವು ಇದನ್ನು ಅಡ್ಡ ಹಾಕಬೇಡಿ, ನಾವು ಇದನ್ನು ಮಾಡ್ತೇವೆ ಮತ್ತು ಬೇರೆ ಗಿಡಗಳನ್ನ ನೆಟ್ಕೊಡ್ತೇವೆ, ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ. ಇಂಥ ಒಂದು ಅನಾಹುತಗಳು ಆಗುವುದಿಲ್ಲ ಆಗಿದ್ದು, ಆದರೂ ಸಹ ಈ ಅನಾಹುತ ಇವತ್ತು ಆಗಿದೆ ನಿನ್ನೆ. ಆದ್ದರಿಂದ ಇವತ್ತು ಬೆಳಿಗ್ಗೆ ನಾವು ಈ ಆ್ಯಕ್ಷನನ್ನು ತಗೊಂಡಿದ್ದೇವೆ. ಮತ್ತು ಎಲ್ಲ ಜಿಲ್ಲಾಧಿಕಾರಿಗಳು ಎಲ್ಲರೂ ಇಲ್ಲಿ ಸ್ಥಳದಲ್ಲಿ ಬಂದು ವೀಕ್ಷಣೆ ಮಾಡಿ ಅದನ್ನು ಕಟ್ ಮಾಡ್ತಾ ಇದ್ದೇವೆ.
ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ. ನಿನ್ನೆ ನಡೆದಂಥ ಘಟನೆಯಲ್ಲಿ ಒಂದು ದೊಡ್ಡ ದುರಂತ ಇದು ಕಾರವಾರದಲ್ಲಿ. ಮಾನ್ಯ ಜಿಲ್ಲಾಧಿಕಾರಿ ಏನು ಹೇಳ್ತಾರೆ ಕೇಳುವ. ಮೇಡಮ್, ನಿನ್ನೆ ಒಂದು ದೊಡ್ಡ ದುರಂತ ಆಯಿತು. ಕಾರಲ್ಲೇ ಒಂದು ದೊಡ್ಡ ಮರ ಬಿದ್ಕೊಂಡು ಪಾಪ ಒಬ್ಬ ಮಹಿಳೆ ಸಾವನ್ನಪ್ಪಿದ್ದಾಳೆ. ಅವಳ ಸೊಸೆ ಕೂಡ ಜಸ್ಟ್ ಮಿಸ್ ಆಗಿದೆ. ಸೊಸೆ ಕೂಡ ಹೋಗ್ತಿದ್ರು, ಡ್ರೈವರ್ ಕೂಡ ಹೋಗ್ತಿದ್ರು. ಮೇಡಮ್, ಈ ಡೊಂಗಿ ಪರಿಸರವಾದಿಗಳು ಯಾರಿಗೂ ಕೂಡ ಒಂದು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ. ಸಾಹೇಬ್ರ, ಸತೀಶ್ ಸೈಲ್ ಸಾಹೇಬ್ರೆ, 10 ದಿವಸದ ಹಿಂದೆ ನೀವು ಕೂಡ ಎಲ್ಲರೂ ಒಂದು ಕೂಡ ಅಧಿಕಾರಿಗಳ ಒಂದು ರೌಂಡ್ಸ್ ಕೂಡ ಹಾಕಿದ್ರು ಮೇಡಮ್, ಮರ ಕಡಿಬೇಕು, ಮರ ಕಡಿಬೇಕು. ಆದ್ರೂ ಕೂಡ ಈ ರೀತಿ ಒಂದು ಘಟನೆ ನಡೀತಾ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಈಗ ನಮ್ಮ ಡಿಸ್ಟ್ರಿಕ್ಟಲ್ಲಿ ನಾವು ಜಾನ್ವರಿಯಿಂದನೇ ಪ್ರಿಪರೇಷನ್, ಮಾನ್ಸೂನ್ ಪ್ರಿಪರೇಷನ್ ಶುರು ಮಾಡಿದ್ದೇವೆ. ಒಂದು 3 ಮಂತ್ಸ್ ಬ್ಯಾಕ್ ನಮ್ಮ ಡಿಸ್ಟ್ರಿಕ್ಟಲ್ಲಿರುವ ಡೇಂಜರಸ್ ಮರಗಳು ಏನಿದೆ ಪಟ್ಟಿ ಮಾಡಿ ನಾವು ಫಾರೆಸ್ಟ್ ಇಲಾಖೆಯವ್ರಿಗೆ ಕಳಿಸ್ಕೊಟ್ಟಿದ್ದೀವಿ. ಏನು ಪಬ್ಲಿಕ್ ಸ್ಪೇಸಲ್ಲಿ, ಅಂದರೆ ಶಾಲೆ ಇರ್ಬೋದು, ಅಂಗನವಾಡಿ ಇರ್ಬೋದು, ಈ ಥರ ರಸ್ತೆನಲ್ಲಿ ಇರ್ಬೋದು, ಆ ಥರ ಮರಗಳು ಕಟ್ ಮಾಡಬೇಕು ಅಂತ ಫಾರೆಸ್ಟ್ ಅವ್ರಿಗೆ ಕಳಿಸಿದ್ದೀವಿ. ಸುಮಾರು ಮರಗಳು ತುಂಬ ಡೇಂಜರ್ ಇರುವುದು ಫಾರೆಸ್ಟ್ ಅವ್ರಿಗೆ ಗೊತ್ತಾಗುತ್ತೆ, ಅವರು ಅಸೆಸ್ಮೆಂಟ್ ಮಾಡ್ತಾರೆ. ಜೆನ್ಯೂನ್ ಆಗಿ ಡೇಂಜರಸ್ ಇರುವುದು ಆಲ್ರೆಡಿ ಕಟ್ ಕೂಡ ಮಾಡಿದ್ದಾರೆ. ಸಾಕಷ್ಟು ಶಾಲೆ, ಅಂಗನವಾಡಿಗಳಲ್ಲಿ ಸೇಫ್ಟಿ ಪರ್ಪಸ್ಗೆ ಕಟ್ ಮಾಡಿದ್ದೀವಿ. ನಿನ್ನೆ ಅನ್ಫಾರ್ಚುನೇಟ್ಲಿ ಆ ಮರ ಪ್ರೈವೇಟ್ ಜಾಗದಲ್ಲಿ ಇತ್ತು. ಅದು ನೋಡೋದಕ್ಕೂ ಅಷ್ಟು ಏನು ಡೇಂಜರಸ್ ಅಂತ ಕಾಣ್ತಾ ಇರಲಿಲ್ಲ. ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಆಗಿದೆ. ಈಗ ಇವತ್ತು MLA sir ಕರೆದು ಎಲ್ಲರೂ ಸ್ಟೇಕ್ ಹೋಲ್ಡರ್ಸ್ ಜೊತೆಗೆ ಮೀಟಿಂಗ್ ಮಾಡಿದ್ದಾರೆ. ಈಗ ನಮ್ಮಲ್ಲಿ ಎಂಟೈರ್ ಸ್ಟ್ರೆಚ್ ಅಲ್ಲಿ ಏನು ಮರ ಇದೆ ಕಟ್ ಮಾಡ್ತೀವಿ. ಡೇಂಜರಸ್ ಇದೆಯಾ ಇಲ್ಲ ಖಾತ್ರಿ ಪಡಿಸ್ಕೊಂಡು ನಮ್ಮ ಕಡೆಯಿಂದ ಕ್ರಮ ತಗೊಳ್ತೀವಿ.
ಈ ರಸ್ತೆ ಬದಿಯಲ್ಲಿ ಕೂತ್ಕೊಳ್ಳೋರಿಗೆ ಎಲ್ಲರೂ ತೆಗಿಬೇಕು ಈಗ. ಮತ್ತೆ ಮತ್ತೆ ನಾವು ರಿಸ್ಕ್ ತಗೊಳ್ಳೇಬೇಕು. ರಸ್ತೆ ಬದಿ ಕೂತ್ಕೊಂಡು ಇಲ್ಲೇ ಪಾರ್ಕಿಂಗ್ಗಳಿಂದ ಎಲ್ಲೆಲ್ಲ ಇರ್ತಲ್ಲ, ಅದನ್ನು ಕ್ಲಿಯರ್ ಮಾಡ್ತೀವಿ. ಅದನ್ನು ಮಾಡ್ಕೊಂಡೇ ಮಾಡುವ, ಅದು ಗಡಿಬಿಡಿ ಮಾಡುವ. ಬರ್ತಾರೆ ಯಾರ ತಲೆ ಮೇಲೆ ಬಿದ್ದರೆ ಮತ್ತೆ
ಸಂದೀಪ್ ಸರ್.
ಹೇಳು, ಆ ಗಿಡ ತೆಗೆದು ಅಲ್ಲಿ ಅಲ್ಲಿ ತೆಗೆದು ಅಲ್ಲಿ ಸೆಟಲ್ಮೆಂಟ್ ಅಲ್ಲ ಅದು.
ಸರ್.